ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಗುರುವಾರದ ಬ್ಲಾಗ್ ಆಗಿರುತ್ತೆ, ಅಂದರೆ ಡೇ ಫುಲ್ ಬ್ಲಾಗ್ ಆಗಿರುತ್ತೆ. ಯಾಕೆಂದರೆ ನಾನು ಊರಲ್ಲಿರೋ ಕಾರಣ ನಾನು ಬ್ಲಾಗ್ನ ಮಾಡ್ತಾಯಿದ್ದೀನಿ. ಈ ಕಡೆ ಬಟ್ಟೆ ಎಲ್ಲ ವಾಶ್ ಮಾಡಿದಾಗಿತ್ತು. ಹಾಗೆ ಬಜ್ಜು ಬಂದುಬಿಟ್ಟು ಮಲಿಕೊಂಡಿದ್ದ, ಅವನ್ನ ಮಾತಾಡಿಸ್ತಾ ಇದ್ದೆ. ಬಟ್ಟೆಗಳನ್ನೆಲ್ಲನೂ ಬೆಳಿಗ್ಗೆನೇ ನೆನೆಸ್ಬಿಟ್ಟು ಅಮ್ಮ ಒಗ್ದಾಕಿದ್ರು, ನಾನು ಜಾಲಿಸಿ ಒಣಗಾಕೋದು. ಇಬ್ಬರೇ ಇದ್ದರೆ ಬೇಗ ಕೆಲಸಗಳಾಗತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಒಬ್ಬೊಬ್ಬರೇ ಮಾಡೋದಕ್ಕೆ ಅಂತೂ ಕಷ್ಟ, ಹಬ್ಬದ ಟೈಮಲ್ಲಂತೂ ತುಂಬಾ ಕಷ್ಟ ಒಬ್ಬೊಬ್ಬರು ಮಾಡೋದು. ಹಾಗಾಗಿ ಬೆಡ್ಶೀಟ್ಗಳು ಎಲ್ಲದನ್ನು ಕ್ಲೀನ್ ಮಾಡಬೇಕಾಗಿತ್ತು. ಅಮ್ಮ ಒಗೆದು ಕೊಡ್ತಾಯಿದ್ರು, ನಾನು ಒಣಗಾಕ್ತಾಯಿದ್ದೆ. ಈ ಕಡೆ ರಾಗಿನ ಮಿಲ್ಗೆ ಹಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಣ ಒಣಗಾಕಿದ್ದೀವಿ. ಬಿಸಿಲು ತುಂಬಾ ಇತ್ತು, ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಮಂಚ ಎಲ್ಲ ಹೊರಗಡೆ ಹಿಡ್ದಿದ್ವಲ್ಲ, ಹಾಗಾಗಿ ಅದ್ರ ಮೇಲೆ ಒಣಗಾಕ್ಬಿಡೋಣ, ಕೋಳಿ ಎಲ್ಲ ಮುಟ್ಟೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ನಾನಿಲ್ಲಿ ನಮ್ದು ಇನ್ನೊಂದು ಮನೆ ಇದೆ, ಆ ಮನೆ ಹತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಜ್ಜು ಬಂದು ರೋಡ್ಗೆಲ್ಲ ಬರ್ತಾಯಿದ್ದ. ನಾನು ಹೋಗಲ್ಲ ಕಣೋ ಅಲ್ಲಿ ಆ ಮನೆಗೆ ಅಂದ ತಕ್ಷಣ ವಾಪಸ್ ಹೊರಟೋಗ್ತಾಯಿದ್ದ. ಅದನ್ನು ಆ ಥರ ಹೇಳಿದ್ರೆ ಅವನಿಗೆ ಎಷ್ಟು ಬೇಗ ಅರ್ಥ ಆಗುತ್ತಾ, ಮೂಕ ಪ್ರಾಣಿ ಆದ್ರೂ ಅಷ್ಟು ಪ್ರೀತಿ ಅದಕ್ಕೆ. ಈ ಕಡೆ ಬಂದು ಒಂದು ಬಿಕ್ಕೆ ಗಿಡನೂ ಇದೆ ನಮ್ಮ ಅಮ್ಮವ್ರದ್ದು. ನಾನೊಂದು ರ್ಯಾಂಡಮಾಗಿ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಈ ಕಡೆ ದನಗಳಿಗೆ ಮುಸುರೆ ಅದು ಅಂದರೆ ರಾಗಿ ಹಸಿಟ್ಟನ್ನು ಹಾಕಿ ಕಲಿಸ್ಬಿಟ್ಟು ಇಕ್ಕೋದು. ಈ ಕಡೆ ನಾನೊಂದು ಪಾಟ್ನ ಒಡೆದಾಕ್ಬಿಟ್ಟು, ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೀನಿ, ಎಲ್ಲ ಅಂದರೆ ಮಣ್ಣು ಚೇಂಜ್ ಮಾಡೋದಕ್ಕೆ ಹೋಗ್ಬಿಟ್ಟು ಒಡೆದಾಕ್ಬಿಟ್ಟೆ. ಅದು ಗಿಡ ಒಡಗ್ ಬೇರೆದಕ್ಕೆ ಹಾಕಿದ ಮೇಲೆ ಬರಲೇ ಇಲ್ಲ ಅದು. ನಾನು ಪ್ಲಾಸ್ಟಿಕ್ ಡಬ್ಬ ಅಂದರೆ ಅದು ಪ್ಲಾಸ್ಟಿಕ್ ಅಲ್ಲ, ಕಬ್ಬಣ ಡಬ್ಬನೇನೋ ಅದು ಪೇಂಟಿಂದು ಮಾಡಿದೆ, ಬರಲಿಲ್ಲ. ಈ ಕಡೆ ನಾನು ಬೆಲ್ಲದ ಹಣ್ಣಿನ ಜ್ಯೂಸ್ ಮಾಡ್ಕೊಂಡಿದ್ದೆ, ಯಾಕೆಂದರೆ ಬಿಸಿಲು ತುಂಬಾ ಇತ್ತು, ಹಾಗಾಗಿ ಅದೊಂದು ಮಾಡೋಣ ಅಂತ. ಮತ್ತು ಮಧ್ಯಾಹ್ನಕ್ಕೆ ನಾನು ಜ್ಯೂಸ್ ಮಾಡಿದ್ನಲ್ಲ, ಅದೇ ಟೈಮಲ್ಲಿ ಅಕ್ಕಿ ಮತ್ತು ಕಡಲೆಕಾಳು ಎಲ್ಲನ ದೋಸೆ ಮಾಡೋಕ್ಕೆ ಅಂತ ನೆನೆ ಹಾಕಿದ್ದೆ. ಅವತ್ತಿನ ಬೆಳಿಗ್ಗೆ ನಾನು ಟೊಮೊಟೊ ಸಾರು ಮತ್ತು ಅನ್ನ ಮಾಡಿದ್ವಿ, ಬೇರೆ ಏನೂ ಮಾಡಿರಲಿಲ್ಲ, ಮೊಸರೆಲ್ಲ ಇತ್ತಲ್ವ, ಹಾಗಾಗಿ ಅಷ್ಟೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಜ್ಯೂಸನ್ನ ಕುಡ್ಕೊಂಬಿಡೋಣ, ಆಮೇಲೆ ಅಕ್ಕಿನ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಈ ಕಡೆಗೆ ನಾವು ಅಮ್ಮಂಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಡೋದೆ. ಇದು ಸ್ವಲ್ಪನೇ ಯಾರೋ ಕೊಟ್ಟಿದ್ದು, ಅವ್ರ ಮನೇಲಿತ್ತು, ನಮ್ಮ ಅಮ್ಮವ್ರ ಮನೇಲಿ. ಅದನ್ನೇ ಸ್ವಲ್ಪ ಒಡೆದ್ಬಿಟ್ಟು ನಾನು ಮಿಕ್ಸಿಗೆ ಹಾಕಿ, ನಾನು ಮಿಕ್ಸಿಗೆ ಹಾಕಿ ಮಾಡ್ತೀನಿ, ಅವರೆಲ್ಲ ಹಾಗೆ ಬೆಲ್ಲ ಎಲ್ಲ ಕುಟ್ಟಾಕ್ಬಿಟ್ಟು ಮಾಡ್ತಾರೆ. ಈ ಕಡೆ ದೋಸೆ ಹಿಟ್ಟನ್ನೆಲ್ಲ ರುಬ್ಬಿದ ಮೇಲೆ, ಅಂದರೆ ಎರಡು ಕಾಲಾಗಿತ್ತು ಮಧ್ಯಾಹ್ನ, ಆಗ ನಾನು ರುಬ್ಬಿದ್ದು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ಹುಳಿ ಎಲ್ಲ ಇರಲ್ಲ, ಗ್ಯಾಸ್ಟ್ರಿಕ್ ಥರನೂ ಆಗಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದನ ತುಂಬ ಚೆನ್ನಾಗಿ ಒಂಚೂರು ಕಿತ್ತೋಗದೆ ದೋಸೆ ಮಾತ್ರ ಸಖತ್ ಬಂದಿತ್ತು. ಇದಕ್ಕೆ ನಾನು ಕಾಂಬಿನೇಷನಾಗಿ ಬಿಟ್ರೋಟ್ ಪಲ್ಯ ಮಾಡ್ಕೊಂಡಿದ್ದೆ. ಬೀಟ್ರೋಟು, ಕ್ಯಾರೆಟು ಮತ್ತು ಬದನೆಕಾಯಿ, ಆಲೂಗೆಡ್ಡೆ ಈ ಥರ ಮಿಕ್ಸ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಡೈರೆಕ್ಟ್ ಬೀಟ್ರೋಟು ಇಲ್ಲ ಕ್ಯಾರೆಟ್ ಅದರಲ್ಲಾದರೂ ಮಾಡ್ಕೋಬೋದು. ಪಲ್ಯನೂ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ಅಂದರೆ ಗಟ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ದೋಸೆ ಈ ಥರ ಮಾಡ್ಕೊಳ್ಳೋದ್ರಿಂದ ಅಂದರೆ ಮ ಬೆಳಗ್ಗೆ ನೆನೆಹಾಕಿ ಮಧ್ಯಾಹ್ನ ರುಬ್ಬಿ ರಾತ್ರಿಗೆ ದೋಸೆ ಮಾಡ್ಕೊಳ್ಳೋದ್ರಿಂದ ಹುಳಿ ಜಾಸ್ತಿ ಬರಲ್ಲ, ತುಂಬ ಹೊತ್ತು ಬಿಡಬಾರ್ದು. ಈ ಟೈಮಲ್ಲಿ ಬೇಸಿಗೆಲಂತೂ ತುಂಬ ಹುಳಿ ಬಂದುಬಿಡುತ್ತೆ. ಹಾಗಾಗಿ ನಾವು ರಾತ್ರಿಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಥರ ಐಡಿಯಾ ಮಾಡಿಕೊಂಡು ರುಬ್ಬಿಟ್ಟಿದ್ದೆ. ಬಟ್ ದೋಸೆ ಮಾತ್ರನ ಸಖತ್ತಾಗಿ ಬಂದಿತ್ತು, ಒಂಚೂರು ಹುಳಿ ಇರಲಿಲ್ಲ, ಒಂಚೂರು ಕಿತ್ತೋಗೋದಾಗಲಿ ಏನಿಲ್ಲ. ನಾನು ಆ್ಯಕ್ಚುಲಿ ಇದಕ್ಕೆ ಸೋಡಾ ಹಾಕಿರಲಿಲ್ಲ. ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದೆ. ಆದರೆ ನಮ್ಮಮ್ಮ ಇನ್ನೂ ಅಕ್ಕಿ ಬೇರೆ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ನನಗೆ ಅಕ್ಕಿ ಎಲ್ಲ ಮಾಡೋದಕ್ಕೆ ಆ ಥರ ಅದೆಲ್ಲ ಬರಲ್ಲ ನನಗೆ. ಹಾಗಾಗಿ ನಮ್ಮಮ್ಮ ಮಾಡ್ಕೋತಾಯಿದ್ರು, ನಾನು ಸ್ನಾನ ಮಾಡ್ಕೊಬಂದು ಕೂತಿದ್ದೆ. ಈ ಕಡೆ ಅಕ್ಕಿ ಎಲ್ಲ ಮಾಡ್ಕೋತಾ ಇದ್ದಾರೆ ಅಮ್ಮ. ಅವ್ರಿಗೆ ಅದೆಲ್ಲ ಬರುತ್ತೆ ಅಲ್ವಾ, ಅವ್ರು ಮಾಡ್ಕೊಳ್ಳುವಾಗ ನಾನು ಬ ಬರದೇ ಇಲ್ಲದನ್ನು ಮಾಡೋದಕ್ಕೆಲ್ಲ ಹೋಗಲ್ಲ ನಾನು. ಸುಮ್ಮನೆ ತೋರಿಸ್ಕೊಳ್ಳುವಂಥ ಇದೂ ನನಗೆ ಆಗಲ್ಲ, ನನಗೇನು ಬರುತ್ತೋ ಅದನ್ನಷ್ಟೇ ಮಾಡೋದು. ಈ ಕಡೆ ಹೊಸ ರಾಗಿ ಆಗಿರೋದ್ರಿಂದನ ಅದನ್ನು ಮಾಡಿ ಹಾಕಿಸ್ಬೇಕಾಯ್ತು. ಮತ್ತು ಅದರಲ್ಲಿ ಹೊಟ್ಟು ಇರುತ್ತಲ್ಲ ಮಿಲ್ಲಿಗೆ ಹಾಕಬೇಕಾದ್ರೆ, ಅದು ಮಿಲ್ಲಲ್ಲಿ ಹಾಕ್ಸಿರೋದ್ರಿಂದನ ಹೊಟ್ಟು ಬೇರೆ ಇತ್ತು. ಅದಕ್ಕೆ ಒಂದು ಸರಿ ತೂರ್ಬಿಟ್ಟು ಹಾಕ್ತೀನಿ ಅಂತೇಳಿ ಅಮ್ಮ ತೂರ್ತಾಯಿದ್ರು. ಅಕ್ಕಿ ಎಲ್ಲ ಮಾಡೋದಾಗಿತ್ತು. ಆಗ ಅವರು ತೂರ್ತಾಯಿದ್ರು, ನಾನು ಅದನ್ನೆಲ್ಲ ಚೀಲಕ್ಕೆ ತುಂಬ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಇದು ಮಾಡ್ಕೋತಾ ಇದ್ದೀನಿ. ಚೀಲಕ್ಕೆ ತುಂಬಿ ಇಟ್ಬಿಟ್ರೆ ಆಮೇಲೆ ಹಸಿಟ್ಟು ಹಾಕಿಸ್ಕೊಂಬರೋದಕ್ಕೆ ಮಿಲ್ಗೆ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ತೂರ್ಬಿಟ್ಟು ಕಳಿಸಿ ಮತ್ತೆ ಅದನ್ನು ಮಿಲ್ಲಿಗೆ ಕೂಡ ಹಾಕಿಸ್ಬೇಕು. ಯಾಕೆಂದರೆ ಮಾಡಿರೋದಲ್ಲ ಅದು, ಮಿಷಿನಲ್ಲಿ ಹಾಕಿರೋದ್ರಿಂದನ ಒಟ್ಟೆಲ್ಲ ಹಾಗೆ ಬಿದ್ದುಬಿಟ್ಟಿತ್ತು. ಈ ಕಡೆ ಇವಂದು ನನಗೆ ಕಾಟ ಫುಲ್ಲಾಗಿಬಿಟ್ಟಿದೆ ಇವಂದು. ನಾನು ಎಲ್ಲಾದರೂ ಹೊರಗಡೆ ಹೋಗೋಕ್ಕಿಲ್ಲ, ನನ್ನ ಹಿಂದೆನೇ ಓಡಿ ಬರ್ತಾನೆ. ಪಾಪ ಅವನಿಗೆ ತಿನ್ನೋದೇನಾದರೂ ತರಬೇಕಿತ್ತು, ನಾನು ಊರಿಂದ ಬರುವಾಗ ತಂದಿರಲಿಲ್ಲ ಪಾಪ. ಅವನಿಗೆ ಅದೊಂದು ಬೇಜಾರಾಗುತ್ತೆ. ನಾನು ಒಂದೊಂದು ಸರಿ ಅಂದರೆ ತುಂಬ ಪ್ರೀತಿ ಅವನಿಗೆ. ನೋಡಿ, ನಾನು ಎಲ್ಲಿರ್ತೀನೋ ಅಲ್ಲಿಗೆ ಬರ್ತಾನೆ, ಕೂತ್ಕೋತಾನೆ, ಮಾತಾಡೋದೆಲ್ಲ ಅರ್ಥ ಆಗುತ್ತೆ. ಮೂಕ ಪ್ರಾಣಿ ಆದರೂ ಅವಕ್ಕೆ ಎಷ್ಟು ಮನುಷ್ಯತ್ವ ಇರುತ್ತೆ, ಪ್ರೀತಿ ಇರುತ್ತೆ ಅನ್ನೋದಕ್ಕೆ ನಮ್ಮ ನಮ್ಮ ಮನೇಲಿ ಸಾಕೋ ಪ್ರತಿಯೊಂದು ಪ್ರಾಣಿನೂ ಅಷ್ಟೇ ನಮ್ಮ ನಮ್ಮ ಮಾತನ್ನು ಅರ್ಥ ಮಾಡ್ಕೋತವೆ. ಬೇರೆಯವ್ರಿಗೆ ಹೇಗನ್ಸುತ್ತೋ ಗೊತ್ತಿಲ್ಲ, ಇವ್ರು ಏನು ಹಿಂಗೆ ಮಾತಾಡ್ತಾರೆ ಅಂತ. ಆದರೆ ಅವಕ್ಕೆ ಅರ್ಥ ಆಗುತ್ತೆ ನಮ್ಮ ಭಾಷೆ. ನಮಗೂ ಅದ್ರ ಅವುಗಳು ಏನು ಮಾತಾಡ್ತವೆ ಅನ್ನೋದು ನಮಗೆ ಸ್ವಲ್ಪ ಅರ್ಥ ಆಗುತ್ತೆ, ನಾವು ಅವನ್ನು ತಿಳ್ಕೊಂಡಿದ್ದೀವಿ ಅನ್ಕೋಬೋದು. ಈ ಕಡೆ ಬಿಕ್ಕೆ ಗಿಡ ಹೂವು ಆಗಿಬಿಟ್ಟಿತ್ತು, ಕಾಯಿ ಕೂಡ ಬಂದಿತ್ತು. ನಾನು ಅದನ್ನು ಹಂಗೇ ನೋಡ್ತಾಯಿದ್ದೆ. ಇದರಲ್ಲಿ ಏನಪ್ಪ ಅಂದರೆ ಸ್ವೀಟ್ ಅಂತೂ ಸಖತ್ತಾಗಿರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ ಅದು. ಕಾಯಿ ಹಣ್ಣಾದಮೇಲೆ ಸಖತ್ತು ಬಿಡುತ್ತೆ, ಅಂದರೆ ಗೊಂಚಲು ಗೊಂಚಲು ಥರನೇ ಕಾಯಿ ಬಿಡುತ್ತೆ. ಈ ಕಡೆ ಅಮ್ಮ ತೂರ್ತಾಯಿದ್ರು. ಇದು ನನ್ನ ತಮ್ಮಂದು ಅಣ್ಣಂದು ಟೋಪಿ ಅಲ್ಲಿತ್ತು. ಆ್ಯಕ್ಚುಲಿ ನಾವು ಅಮ್ಮ ಅದೇನೋ ಏಣಿ ಬೀಳ್ಸೋಕೆ ಹೋಗ್ಬಿಟ್ಟು ಅಲ್ಲಿದ್ದಿದ್ದ ಬಟ್ಟೆ ಎಲ್ಲ ಬಿದ್ದೋಗ್ಬಿಡ್ತಿತ್ತು. ಹಾಗಾಗಿ ಅದನ್ನು ಎತ್ತಿಕ್ಬೇಕಾದ್ರೆ ಸಿಕ್ತು, ಅದನ್ನು ಹಾಕ್ಕೊಂಬಿಟ್ಟು ಒಂದು ರೀಲ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೆ. ಬಟ್ ವಿಡಿಯೋದಲ್ಲಿ ಅದು ಕೂಡ ಸೇರಿಕೊಂಡಿದೆ ವಿಡಿಯೋ. ಇರಲಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಕಂಟಿನ್ಯೂ ಮಾಡಿದೆ.
ನನಗೆ ಈ ಥರ ಎಲ್ಲ ಅಂದರೆ ನಾನು ಚಿಕ್ಕವಳಿದ್ದಾಗ ಈ ಥರ ಎಲ್ಲ ಹಾಕ್ಕೊಂಡಿರ್ತೀವಲ್ವ, ನಮಗೆ ಅದು ಕಂಫರ್ಟಬಲ್ ಅನಿಸಲ್ಲ. ಇವ್ರೇನು ಶೋಕಿ ಮಾಡ್ತಾರೆ ಅಂತ ಅಂದ್ಕೋಬೋದು ಕೆಲವರು. ಬಟ್ ನಾವು ಚಿಕ್ಕವರಿದ್ದಾಗ ಏನು ಮಾಡಿರ್ತೀವಿ, ಏನು ನಮಗೆ ರೂಢಿ ಮಾಡ್ಕೊಂಡು ಬಂದಿರ್ತೀವಿ, ಅದನ್ನೇ ನಮಗೆ ಜೀವನ ಪೂರ್ತಿ ಅದು ರೂಢಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಬಿಟ್ಟರೆ ನಾವು ಬರ್ದಿಲ್ಲದನ್ನೆಲ್ಲ ನಮಗೆ ಆಗ್ದಿಲ್ಲದೆಲ್ಲ ಮಾಡೋದಕ್ಕೆ ಖಂಡಿತವಾಗ್ಲೂ ಯಾರಿಂದನೂ ಆಗಲ್ಲ. ನಾವು ಸಾಯೋವರೆಗೂ ಏನು ನಾವು ಚಿಕ್ಕವರಿದ್ದಾಗ ಕಲ್ತಿರ್ತೀವಿ ಅದನ್ನೇ ನಮಗೆ ಜೀವನದಲ್ಲಿ ಬರೋದು. ಈ ಕಡೆ ಸಂಜೆ ಕೂಡ ಆಯಿತು. ಅಷ್ಟರಲ್ಲಿ ಎಲ್ಲ ಮುಗಿಸೋದ್ರಲ್ಲಿ ಕೆಲಸನ ಈ ಕಡೆ ದೋಸೆ ಹಾಕ್ತಾಯಿದ್ದೀನಿ. ಒಂದು ಕಡೆ ಪಲ್ಯನ ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಕೊಂಡ್ಬಿಟ್ಟೆ. ಯಾಕಪ್ಪ ಅಂತ ಅಂದರೆ ಕುಕ್ಕರಲ್ಲಾದರೆ ಬೇಗ ಆಗುತ್ತೆ, ಓಪನ್ ಪಾತ್ರೆಯಲ್ಲಾದರೆ ತುಂಬ ಹೊತ್ತು ಹಿಡಿಯುತ್ತೆ. ಯಾಕೆಂದರೆ ತರಕಾರಿ ಬೀಟ್ರೋಟ್ ಅದೆಲ್ಲ ಬೇಯೋದು, ಕ್ಯಾರೆಟ ಕ್ಯಾರೆಟ್ ಮಾಮೂಲಿ ಬೆಂದುಬಿಡುತ್ತೆ, ಆದರೆ ಬೀಟ್ರೋಟ್ ಇದೆಯಲ್ಲ ತುಂಬ ಹೊತ್ತು ಹಿಡಿದ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕುಕ್ಕರಲ್ಲೇ ಹಾಕ್ಬಿಟ್ಟು ಕೂಗಿಸ್ಕೊಂಡ್ಬಿಟ್ಟೆ. ಬಟ್ ಇದನ್ನೇ ಎಷ್ಟು ಈಸಿ ಅಂದರೆ ಮಾಡೋದು ಪಲ್ಯ ಸಕ್ಕತ್ತಾಗಿತ್ತು ಗೈಸ್, ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಆದರೆ ನಾನು ಇಲ್ಲಿ ಯಾವುದೇ ರೆಸಿಪಿ ತೋರಿಸ್ತಿಲ್ಲ, ಹಾಗೆ ರ್ಯಾಂಡಮಾಗಿ ಹೇಳ್ ಹೇಳ್ಬಿಡ್ತೀನಿ. ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಮತ್ತು ಒಂದು ಮೂರು ಟೊಮೊಟೊ ತೊಗೊಂಡಿದ್ದೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಆ ಥರ ಏನೂ ಸೇರಿಸ್ತಾ ಇಲ್ಲ. ಮತ್ತು ಕ್ಯಾರೆಟು ಒಂದು ಎರಡು, ಬೀಟ್ರೋಟು ದಪ್ಪದು ಒಂದು ತೊಗೊಂಡಿದ್ದೀನಿ. ಅಷ್ಟು ಸಾಕಾಗತ್ತೆ ನಮಗೆ ಐದು ಜನಕ್ಕೆ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಒಂದು ಕಡೆ ಎತ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ ಅಷ್ಟೇ. ಅದನ್ನು ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಮತ್ತು ಸಾಸಿವೆ ಹಾಕಿ ಇತ್ತುಗಂದರೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಈರುಳ್ಳಿ ಈರುಳ್ಳಿನ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಆಮೇಲೆ ಟೊಮೊಟೊ ಸಾಫ್ಟ್ ಆದಮೇಲೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ ಮತ್ತು ಸ್ವಲ್ಪ ಮಸಾಲೆ ಅಂದರೆ ಧನಿಯಾ ಪುಡಿನ ಸೇರಿಸ್ಬಿಟ್ಟು ವಿಷ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ವಿಸಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಅದಕ್ಕೆ ನೀರನ್ನ ಎಷ್ಟು ಹಾಕಬೇಕು ಅಂದರೆ ಒಂದು ಕಾ ಟೀ ಲೋಟದಲ್ಲಿ ನಾವು ಟೀ ಕುಡಿತೀವಲ್ಲ, ಆ ಟೀ ಗ್ಲಾಸಲ್ಲಿ ಒಂದು ಒಂದೂವರೆ ಗ್ಲಾಸ್ ನೀರು ಹಾಕಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಹೆವಿ ನೀರಾಯಿತು ಅಂದರೆ ಸ್ವಲ್ಪ ತೆಳ್ಳಗಾಯಿತು ಅಂದರೆ ತಿನ್ನೋದಕ್ಕೆಲ್ಲ ಇಷ್ಟ ಆಗಲ್ಲ ಅಲ್ವಾ. ಹಾಗಾಗಿ ದೋಸೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಚೂರು ಹುಳಿ ಇರಲಿಲ್ಲ, ಹಾಗೆ ಒಂದು ಚೂರು ಕಿತ್ತೋಗಲಿಲ್ಲ. ಸಕ್ಕತ್ತಾಗಿತ್ತು ದೋಸೆ ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಈ ಕಡೆ ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಕೂಡ ರೆಡಿ ಆಗಿದೆ. ಈಗ ದೋಸೆ ಕೂಡ ಹಾಕಿ ಒಬ್ಬೊಬ್ಬರಿಗೆ ಹಾಕ್ಕೊಡ್ತಾಯಿದ್ದೆ. ಏಕೆಂದರೆ ನಮ್ಮ ಮನೆಯಲ್ಲಿ ಇದ್ದಾಗ ನಾವೆಲ್ಲ ಒಂದೇ ಸರಿ ಹಾಕೋತೀವಿ, ಏಕೆಂದರೆ ಮೂವರೇ ಅಲ್ವ ಇದ್ದಿದ್ದು. ಇವರು ಕೆಲ್ಸಕ್ಕೆ ಹೋದವರು ಬರೋದು ಸ್ವಲ್ಪ ಲೇಟ್, ಹಿಂದೆ ಮುಂದೆ ಆಗ್ತಾಯಿರುತ್ತೆ. ಹಾಗಾಗಿ ಒಬ್ಬೊಬ್ಬರಿಗೆ ಬಂದಾಗ ಅವರು ಮನೇಲಿ ಕೂಡ ಅಷ್ಟೇ, ನಾನೇ ನಾನಿದ್ದೀನಿ ಅಂತ ಹಾಕೋದಲ್ಲ, ನಮ್ಮಮ್ಮ ಇದ್ರೂ ಅದೇ ರೀತಿಯೇ ಮಾಡಿಕೊಡೋದು ಅವ್ರಿಗೆ. ಅಂದರೆ ಯಾವಾಗ ಬರ್ತಾರೋ ಅವಾಗ ನೋಡಿ ಟೈಮ್ ನೋಡಿ ಅವ್ರು ಮಾಡೋದು. ಹಾಗಾಗಿ ನಾನು ಕೂಡ ಇನ್ನೇನು ಬಿಡು, ದೋಸೆ ತಿನ್ನೋದು ದೋಸೆಗೆ ತಿರ್ಗಾ ಹಾಕ್ಬಿಟ್ಟಿಟ್ರೆ ತುಂಬ ಚೆನ್ನಾಗಿರಲ್ಲ ಅಂಥೇಳಿ ಬಿಸಿ ಬಿಸಿದನ್ನೇ ಹಾಕ್ಕೊಂಡು ತಿಂದ್ವಿ. ಆ ದೋಸೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ ಏನಿಲ್ಲ. ಆ ಥರ ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೂ ಇರೋದೇ ಇಲ್ಲ ನನ್ನ ಪ್ರಕಾರ. ಇವತ್ತಿನ ಬ್ಲಾಗು ಇಷ್ಟ ಇರುತ್ತೆ ಗಾಯ್ಸ್. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.